ಚಾಮರಾಜನಗರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಸಹಯೋಗದೊಂದಿಗೆ ಆಯೋಜಿಸಲಾಗಿದ್ದ ರೈತ ದಿನಾಚರಣೆ ಹಾಗೂ ಜಿಲ್ಲಾಮಟ್ಟದ ಸಿರಿಧಾನ್ಯ ಹಬ್ಬ 2024 ಕಾರ್ಯಕ್ರಮವನ್ನು ಶಾಸಕ ಸಿ. ಪುಟ್ಟರಂಗಶೆಟ್ಟಿ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಶಾಸಕ ಎಆರ್ ಕೃಷ್ಣಮೂರ್ತಿ, ಚೂಡಾ ಅಧ್ಯಕ್ಷ ಮೊಹಮ್ಮದ್ ಅಸ್ಕರ್ ಮುನ್ನಾ, ಜಿಲ್ಲಾ ಪಂಚಾಯತ್ ಸಿಇಒ ಮೋನಾ ರೋತ್, ಕೃಷಿ ಜಂಟಿ ನಿರ್ದೇಶಕ ಅಬೀದ್ ಮತ್ತಿತರರು ಉಪಸ್ಥಿತರಿದ್ದರು.
ಸಕೀರ್ ಬರ್ಬೇಕು ಅವ್ನಿಗೆ ಯಾಕೆ?
ಕೆಂಬೂಟಿ ಗೊನೆವಾಗಿ.
ಬಳಿಕ ಸಿ.
ಯಾವ ರೀತಿ
ಪುಟ್ಟರಂಗಶೆಟ್ಟಿ, ರೈತರ ಬೆಳೆಗಳಿಗೆ ಸೂಕ್ತ ಮಾರುಕಟ್ಟೆ ವ್ಯವಸ್ಥೆಯನ್ನು ಕಲ್ಪಿಸಲು ಸರ್ಕಾರ ಬದ್ಧವಾಗಿದೆ. ರೈತರು ಸಾವಯವ ಕೃಷಿಗೆ ಆದ್ಯತೆ ನೀಡಿ ಸಿರಿಧಾನ್ಯಗಳನ್ನು ಬೆಳೆದು ಆರ್ಥಿಕವಾಗಿ ಸದೃಢರಾಗಬೇಕು ಎಂದರು.
ರೇಟ್ ನಮಗೆ ಮಾಡಿಕೊಡಿ ಅಂದಾಗ ಎಲ್ಲ ಕೂತು ಸರ್ಕಾರಗಳು, ಸಂಬಂಧಪಟ್ಟ ತಜ್ಞರು ಎಲ್ಲ ಕೂತು ಚಿಂತನೆ ಮಾಡಿ ಒಂದು ಏರಿಯಾಗಳನ್ನ ಫಿಕ್ಸ್ ಮಾಡಿ ಬೆಳೆದ್ರೆ ಎಲ್ಲ ಕಾಲದಲ್ಲೂ ನಾವು ರೈತರಿಗೂ ಒಳ್ಳೆಯದಾಗ್ತದೆ.
ಸಿರಿಧಾನ್ಯಗಳು ಬಳಸಬೇಕು, ದವಸ ಧಾನ್ಯಗಳು ಬಳಸಬೇಕು.
ಎಆರ್ ಕೃಷ್ಣಮೂರ್ತಿ, ರೋಗ ನಿರೋಧಕ ಶಕ್ತಿ ವೃದ್ಧಿಸುವ ಸಿರಿಧಾನ್ಯಗಳ ಮಹತ್ವದ ಕುರಿತು ಪ್ರತಿಯೊಬ್ಬರೂ ಅರಿತುಕೊಳ್ಳಬೇಕು ಎಂದರು.
ವೈದ್ಯರು ನಮಗೆ ಆರೋಗ್ಯವನ್ನು ಕಾಪಾಡಿಕೊಳ್ಳೋ ದೃಷ್ಟಿಯಿಂದ ಇದರ ಹೆಸರಿಸಿ ನಮಗೆ ಅವರು ದಾರಿ ತೋರಿಸ್ಕೊಡ್ತಾರೆ. ಹಾಗಾಗಿ ಇದು ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರತಕ್ಕಂಥ ಸಿರಿಧಾನ್ಯ ಅಂತಕ್ಕಂಥ.
ಏನು ಈಗ ಯಂತ್ರೋಪಕರಣಗಳಿಗೆ
ಕಾವೇರಿ ಅಚ್ಚುಕಟ್ಟು ಪ್ರದೇಶಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಪಿ. ಮರಿಸ್ವಾಮಿ, ಸರ್ಕಾರ ರೈತರ ಬೆಳೆಗೆ ಬೆಂಬಲ ಬೆಲೆ ಘೋಷಿಸಿ ಅವರ ಸಂಕಷ್ಟಗಳಿಗೆ ಸ್ಪಂದಿಸಬೇಕು. ರೈತರಿಗೆ ನೀಡುವ ಆಧುನಿಕ ಕೃಷಿ ಯಂತ್ರೋಪಕರಣ, ಹನಿ ನೀರಾವರಿ ಸಬ್ಸಿಡಿಯನ್ನು ಹೆಚ್ಚಿಸಬೇಕೆಂದು ಒತ್ತಾಯಿಸಿದರು.
50% ಸಬ್ಸಿಡಿ ಆಗಬೇಕು. ಜೊತೆಗೆ ರೈತ ಮಹಿಳೆಯರಿಗೆ ಅದು 90% ಸಬ್ಸಿಡಿ ಆಗಂತ ಇದನ್ನ ಆಗ್ಬೇಕು.
ಹಣ ಕೊಡ್ತಾರೆ. ಇವತ್ತು
ರೈತ ಮುಖಂಡ ಭಾಗ್ಯರಾಜ್, ರೈತರ ಬೆಳೆಗೆ ಸೂಕ್ತ ಮಾರುಕಟ್ಟೆ ಒದಗಿಸಬೇಕು, ನಿಗದಿತ ನಿಖರ ಬೆಲೆ ದೊರೆಯಬೇಕು, ಕೃಷಿಗೆ ಮೂಲಸೌಕರ್ಯ ಒದಗಿಸಲು ಸರ್ಕಾರ ಮುಂದಾಗಬೇಕು ಎಂದರು.
ನಮ್ಮ ಇರ್ತಕ್ಕಂಥ ಇಬ್ಬರು ಶಾಸಕರುಗಳಿಗೆ ಮನವಿ ಮುಖಾಂತರ ಮುಂದಿನ ದಿನಗಳಲ್ಲಿ ಏನು ಭೂ ಸುಧಾರಣಾ ಕಾಯ್ದೆ 17A ಮತ್ತು B ಅಂತಕ್ಕಂಥದ್ದು ಬಂದಿದೆ, ಇದನ್ನು ತಕ್ಷಣ ವಾಪಸ್ ಪಡಿತಕ್ಕಂಥ ಕೆಲಸಕ್ಕೂ ತಾವು ಕೂಡ ಧ್ವನಿಗೂಡಿಸಬೇಕು.